ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಡೈರಿ ಚುನಾವಣೆಯ ಸುತ್ತ ಗೆಲುವ ಅಥವಾ ಪಾಠವ, ಇದು ವಿಶೇಷ ಕಾರ್ಯಕ್ರಮ. ಡೈರಿ ಚುನಾವಣೆಯ ಸುತ್ತ ಗೆಲುವ ಅಥವಾ ಪಾಠವ ಅನ್ನುವಂಥದ್ದು ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಯಾರನ್ನು ನಂಬೋದು? ನಂಬ್ದವರೇ ಕೈ ಕೊಟ್ರಾ? ಶನಿದೇವರ ಫೋಟೋಕ್ಕೂ ಭಯವಿಲ್ವಾ? ಶನಿದೇವರಿಗಿಂತ ರಾಜಕೀಯ ಶನಿಯೇ ದೊಡ್ಡದಾಗೋಯ್ತಾ? 103 ಜನರ ಪ್ರಮಾಣ ಏನಾಯಿತು? ಒಟ್ಟಾರೆಯಾಗಿ ಬೆಂಗಳೂರು ಹಾಲು ಉತ್ಪಾದಕರ ಸಂಘದ ಬಮುಲ್ ಡೈರಿಯ ಚುನಾವಣೆಯಲ್ಲಿ ಬೆಂಗಳೂರು ದಕ್ಷಿಣದಿಂದ ಸ್ಪರ್ಧೆ ಮಾಡಿದಂಥ ಕೃಷ್ಣಯ್ಯ KM Kaveri ಕೃಷ್ಣಪ್ಪನವರು ಚುನಾಯಿತರಾಗಿದ್ದಾರೆ. ಡಿ ಹನುಮಂತಯ್ಯನವರು ಪರಾಜಿತರಾಗಿದ್ದಾರೆ. ಇದು ನಿಚ್ಚಳವಾಗಿರ್ತಕ್ಕಂಥ ಸ್ಪಷ್ಟವಾಗಿರ್ತಕ್ಕಂಥ ಫಲಿತಾಂಶದ ಒಂದಷ್ಟು ವಿವರ. 7 ಮತಗಳ ಅಂತರದಿಂದ KM ಕೃಷ್ಣಯ್ಯನವರು ಗೆಲುವನ್ನು ಸಾಧಿಸಿದರೆ ಡಿ ಹನುಮಂತಯ್ಯನವರು ಸೋಲನ್ನು ಒಪ್ಪಿಕೊಂಡಿದ್ದಾರೆ. ಇದು ಕಾನೂನುಬದ್ಧವಾದಂತಹ ಚುನಾವಣೆಯ ಫಲಿತಾಂಶದ ವಿವರ. ಅದು ಓಕೆ. ಕೃಷ್ಣಪ್ಪ ಕಾವೇರಿ ಕೃಷ್ಣಪ್ಪನವರು, ಕೃಷ್ಣಯ್ಯ KM ಅಂತ ಹೇಳಿಂದ ಅವರು ಚುನಾಯಿತರಾಗಿದ್ದಾರೆ. ಇದೆಲ್ಲವೂ ಓಕೆ. ಆದರೆ ಡೈರಿ ಚುನಾವಣೆಯ ಸುತ್ತ ಒಂದು ಗಿರಿಕಿ ಹೊಡೆದುಬಿಟ್ಟು ಬಂದರೆ ಕೃಷ್ಣಯ್ಯನವರ ಇದು ಗೆಲುವ ಅಥವಾ ಎಸ್ ಟಿ ಸೋಮಶೇಖರ್ ಅವರಿಗೆ ಇದು ಪಾಠವಾ? ಇದು ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಈ ಚರ್ಚಿತ ವಿಷಯಗಳಲ್ಲಿ ನನ್ನದು ಯಾವುದೂ ಸ್ವಂತ ಅಭಿಪ್ರಾಯಗಳಿಲ್ಲ. ಅವರ ಆತ್ಮೀಯರು, ಅವರವರಿಗೆ ಬೇಕಾದಂಥವರು ಕಟ್ಟೆಗಳಲ್ಲಿ, ಟೀ ಅಂಗಡಿಗಳಲ್ಲಿ ಅಥವಾ ಬೇರೆ ಬೇರೆ ಕಡೆ ಒಂದಷ್ಟು ಚರ್ಚೆ ಮಾಡಿದ ಒಟ್ಟಾರೆ ಅಂಶಗಳನ್ನು ಕ್ರೋಢೀಕರಿಸಿ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ ಅಷ್ಟೇ ನಾನು. ಯಾಕಂದರೆ ಏನಪ್ಪ ಇದು, ಇದ್ದಕ್ಕಿದ್ದಾಗ STS ಅವ್ರಿಗೆ ಇದು ಪಾಠನಾ ಅಂತ ಹೇಳ್ಬಿಟ್ರು, ಅವ್ರೇನು ಪಾಠ ಕಲಿಬೇಕ್ರಿ ಅಂತ ಇನ್ನೂ ಸುದ್ದಿ ಬಂದು 5 ನಿಮಿಷಕ್ಕೆ ಫೋನ್ಗಳು ಶುರುವಾಗೋಗ್ಬಿಡುತ್ತೆ. ಹಾಗಾಗಿ ನಾನು ಹೇಳ್ತಾ ಇದ್ದೇನೆ, ಈ ಚರ್ಚೆಗಳಲ್ಲಿ ಯಾವುದೂ ಕೂಡ ನಮ್ಮ ವೈಯಕ್ತಿಕವಾಗಿರುವಂತಹ ಮಾತುಗಳಾಗಲಿ, ಟೀಕೆಗಳಾಗಲಿ, ವಿಚಾರಗಳಾಗಲಿ, ಚರ್ಚೆಗಳಾಗಲಿ ಇಲ್ಲ. ಬಂದ ವಿಚಾರಗಳು, ಚರ್ಚೆ ಮಾಡಿದ ವಿಚಾರಗಳನ್ನು ಕ್ರೋಢೀಕರಿಸಿ ನಿಮಗೊಂದಷ್ಟು ಮಾಹಿತಿ ಕೊಡ್ತಾ ಇದ್ದೇನೆ ಅಷ್ಟೇ. ಡೈರಿ ಚುನಾವಣೆಯ ಸುತ್ತ ಒಂದು ಗಿರಿಕಿ ಹೊಡೆದಾಗ ಕೃಷ್ಣಯ್ಯನವರ ಇದು ಗೆಲುವ ಅಥವಾ ಸೋಮಶೇಖರ್ ಅವರಿಗೆ ಪಾಠವ ಅನ್ನುವಂಥದ್ದು ಒಂದು ಚರ್ಚೆ ಆಗ್ತಿದೆ. ಯಾರನ್ನು ನಂಬೋದ್ರಿ? ನಂಬಿದವರೇ ಕೈ ಕೊಟ್ಟರೆ ಏನು ಮಾಡೋದು ಅಂತಲೂ ಚರ್ಚೆ ಆಗ್ತಾ ಇದೆ. ಶನಿದೇವರ ಫೋಟೋ ಮೇಲೆ ಪ್ರಮಾಣವನ್ನು ಮಾಡಿದ್ರು, ಆ ಶನಿದೇವರ ಫೋಟೋ ಮೇಲೆ ಪ್ರಮಾಣ ಮಾಡಿದಾಗಲೂ ಭಯವಿರಲಿಲ್ವ? ಹಾಗಾದರೆ ಶನಿ ದೇವರು ಅಂದ್ರೆ ಭಯ ಬೀಳ್ತೀವಿ. ಶನಿದೇವರ ಫೋಟೋದ ಮೇಲೆ ಪ್ರಮಾಣ ಮಾಡಿದ ಕೆಲ ನಿರ್ದೇಶಕರುಗಳಿಗೆ ಭಯವಿರಲಿಲ್ಲವೇ ಅನ್ನುವಂಥದ್ದು ಚರ್ಚೆ ಆಗ್ತಾ ಇದೆ. ರೇ ಸ್ವಾಮಿ, ಶನಿದೇವರಿಗಿಂತ ರಾಜಕೀಯದ ಶನಿ ಜಾಸ್ತಿ ಆಗೋಯ್ತ್ರಿ, ಭಯ ಯಾಕ್ರಿ ಅಂತಕ್ಕಂಥ ಕೆಲವೊಬ್ಬರು ಚರ್ಚೆ ಮಾಡ್ತಾ ಇದ್ದಾರೆ. ಏನಾಗಿತ್ತು, ಏನಾಗಿರ್ಬೋದು, ಏನಾಗಿತ್ತಂತೆ ಅಂತ ಅವ್ರು ಹೇಳಿದಂಥ ಅಂಶ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಹಾಲು ಒಕ್ಕೂಟಕ್ಕೆ ಸಂಬಂಧಪಟ್ಟಾಗೆ ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ ನಿನ್ನೆ ಭಾನುವಾರ ಆಯಿತು. ಅದಕ್ಕೊಂದು ವಾರ 10 ದಿವಸ ಮುಂಚೆ ಜಿದ್ದಾಜಿದ್ದಿ ಜಿದ್ದಾಜಿದ್ದಿ ಅಂತ ನಾವೇ ಸುದ್ದಿಯನ್ನು ಕೂಡ ಮಾಡಿದ್ವಿ. ಜಿದ್ದಾಜಿದ್ದಿ ಕುರಿತಂತೆ ಈ ಕ್ಷೇತ್ರದ ಶಾಸಕ ಎಸ್ ಟಿ ಸೋಮಶೇಖರ್ ಅವರನ್ನು ಕೂಡ ನಾವು ಪ್ರತಿಕ್ರಿಯೆಯನ್ನು ಕೇಳಿದಾಗ, ಯಾವ ಜಿದ್ದಾಜಿದ್ದಿ ಇಲ್ಲರಿ, ನೀವು ಹೇಳ್ತಾ ಇದ್ದೀರಿ ಅಷ್ಟೇ, ಇದು ಒಂದು ರೀತಿ ಖಾಲಿಪೀಲಿ ಚುನಾವಣೆ, ಇದು ಯಾವುದು ನಂಗೆ ಲೆಕ್ಕಕ್ಕಿಲ್ಲ ಅಂತ ಹೇಳಾಗಿತ್ತು. ಅದಾದ ಮೇಲೂ ಬಿರುಸಿನ ಚಟುವಟಿಕೆಗಳು ನಡೀತಾ ಇತ್ತು. ಚುನಾವಣೆಗೆ ಬರುವ ಮುನ್ನ ಎರಡು ಅಭ್ಯರ್ಥಿಯ ಕಡೆಯವರು ಒಂದು ರೆಸಾರ್ಟ್ನಲ್ಲಿ ಉಳಿದುಕೊಂಡು ನಂತರ ಅವರನ್ನೆಲ್ಲ ಕರ್ಕೊಂಬಂದು ಮತವನ್ನು ಹಾಕಿಸಿದ್ರು. ಕೆಲವೊಬ್ಬರು ಹೋಗಿರಲಿಲ್ಲ ಅನ್ನುವಂಥದ್ದು ಸತ್ಯವಾಗಿರ್ತಕ್ಕಂಥ ಸುದ್ದಿ ಎಲ್ಲರಿಗೂ ಗೊತ್ತಿದೆ. ಎರಡು ರೆಸಾರ್ಟ್ನಲ್ಲೂ ಕೂಡ ಉಳಿಸ್ಕೊಂಡು ಬಂದು ಕರ್ಕೊಂಡು ಬಂದು ಮತವನ್ನು ಹಾಕಿದ್ರು. ಅದಕ್ಕೆ ಮುಂಚೆ ಮನೆ ಮನೆಗೆ ಹೋಗಿ ಪ್ರಚಾರ, ಮತ್ತೊಂದು ಪ್ರಚಾರ, ಮುಗಿದೊಂದು ಪ್ರಚಾರ ನಡೀತು. ಎಸ್ ಟಿ ಸೋಮಶೇಖರ್ ಅವರ ಕಿಚನ್ ಕ್ಯಾಬಿನೆಟ್ನಲ್ಲಿದ್ದಂಥ ಡಿ ಹನುಮಂತಯ್ಯನವರು ಈ ಬಾರಿ ಸೋಮಶೇಖರ್ ಅವರ ವಿರುದ್ಧವಾಗಿ ನಿಂತಿದ್ದರು. ಯಾಕೆ ವಿರುದ್ಧ ಆಯಿತು, ಏನಕ್ಕೆ ವಿರುದ್ಧ ಆಯಿತು, ನಾವು ಆ ವಿಚಾರಕ್ಕೆ ಹೋಗೋದಿಲ್ಲ. ರಾಜಕೀಯದೊಳಗೆ ಸಹಜವಾಗಿ ಒಂದು ಮಾತಿದೆ, ಶತ್ರುವಿನ ಮಿತ್ರ ಪರಮ ಮಿತ್ರ ಅಂತ ಹೇಳ್ತಾರೆ. ಅದು ಅದು ತಾತ ಮುತ್ತಾತನ ಕಾಲದಿಂದ ಬಂದಿರತಕ್ಕಂಥದ್ದು. ಹಾಗಾಗಿ ನಾನೇನು ಹೊಸದಾಗಿ ಹೇಳಿರೋಂಥದ್ದಲ್ಲ. ಹಾಗಾಗಿ ಯಾರು ಶತ್ರುವಿನೋ, ಯಾರು ಶತ್ರುವಿನ ಮಿತ್ರ ಪರಮ ಮಿತ್ರನೋ ಗೊತ್ತಿಲ್ಲ, ಅದೇನಾಯಿತೋ ಗೊತ್ತಿಲ್ಲ. ಡಿ ಹನುಮಂತಯ್ಯನವರು ಸೋಮಶೇಖರ್ ಅವರ ವಿರುದ್ಧವಾಗಿ ಅಥವಾ ಹನುಮಂತಯ್ಯನವರ ವಿರುದ್ಧವಾಗಿ ಸೋಮಶೇಖರ್ ಅವರು ನಿಂತಂಥದ್ದು ಜಗ್ಗ ಜಾಹೀರು. ಕೃಷ್ಣಯ್ಯ KM Kaveri ಕೃಷ್ಣಪ್ಪನವರಿಗೆ ಬೆಂಬಲವನ್ನು ಸೂಚಿಸಿದ್ರು ಎಸ್ ಟಿ ಸೋಮಶೇಖರ್ ಅವರು. ಒಂದು ರೀತಿಯಲ್ಲಿ ತಾವೇ ಅಭ್ಯರ್ಥಿಯನ್ನು ಅನ್ನುವ ರೀತಿಯಲ್ಲಿ ಇಡೀ ಕ್ಷೇತ್ರದಾದ್ಯಂತ ಅಲ್ಲಲ್ಲೇ ಅಲ್ಲಲ್ಲೇ ಸಭೆಗಳನ್ನು ಮಾಡಿ ಸಭೆಗಳನ್ನು ಕರೆದು ಕೃಷ್ಣಯ್ಯ ಸೂಕ್ತ ಅಭ್ಯರ್ಥಿಯವರಿಗೆ ಮತ ಹಾಕಬೇಕು ಅಂತ ಫರ್ಮಾನು ಹೊರಡಿಸಿದ್ರು. ಇಬ್ಬರು ಕೂಡ ಹೋರಾಟದೊಳಗೆ ಸಮಬಲರಾಗಿದ್ದಂಥವರೇ. ಒಂದು ಹಳೆಯ ಹುಲಿ, ಇನ್ನೊಂದು ಹಳೆಯ ಹುಲಿಯ ಜೊತೆಗೆ ಮತ್ತೊಂದಷ್ಟು ಕ್ರೋಢೀಕರಣ ಇರುವಂಥ ಹುಲಿ. ಇಬ್ಬರು ಹುಲಿಗಳ ಕಾದಾಟ ನಡೆದಿತ್ತು. 7 ಮತಗಳ ಅಂತರದಿಂದ ಕೃಷ್ಣಯ್ಯನವರು ಗೆದ್ದರು. ಇಲ್ಲಿ ಆಗಿರೋ ಪ್ರಶ್ನೆ ಏನು ಅಂತ ಹೇಳಿದ್ರೆ, 103 ಜನರಿಗೆ ಕೊಡಬೇಕಾದದ್ದನ್ನು ಕೊಟ್ಟು, ಅದು ಯಾರು ಎಷ್ಟೆಷ್ಟು ಹೇಳ್ತಾರೆ ನನಗೆ ಗೊತ್ತಿಲ್ಲ ಅದು. ನಾನು ಇವತ್ತಿನವರೆಗೂ ಆ ಹಣ ನೋಡಿಲ್ಲಪ್ಪ. ನನಗೂ ಹಿಂದೊಂದು ಚುನಾವಣೆಯಲ್ಲಿ ಒಬ್ರಿಗೆ ಹೇಳಿದ್ದೆ ನಾನು, ಸರ್ ನಮಗೆ ಏನು ಮಾಡಿದ್ರು ಬೇಡ, ಕೋಟಿ ಕೋಟಿ ಖರ್ಚು ಮಾಡಿದ್ದೀರಿ ಅಂತ ಹೇಳ್ತಾರೆ, ಆ ಕೋಟಿ ಕೋಟಿ ಹಣವನ್ನು ಹೇಗೆ ಪೀರಿಸಿಟ್ಟಿದ್ದೀರಿ ಅಂತ ಒಮ್ಮೆ ನನಗೆ ತೋರಿಸ್ಬಿಡಿ ಸರ್, ಅದಕ್ಕೊಂದು ನಮಸ್ಕಾರ ಹಾಕ್ಬಿಡ್ತೀನಿ ಅಂತ ಹೇಳಿದ್ದೆ. ಯಾಕೆಂದರೆ ನಾವು ಸರಸ್ವತಿ ಪುತ್ರರು, ಲಕ್ಷ್ಮೀ ಪುತ್ರರು ಅಲ್ಲ. ಹಾಗಾಗಿ ಆ ಹಣ ನೋಡಿ ಒಂದು ಸೌಭಾಗ್ಯವೇ ಯಾರೋ ಬರುತ್ತೇನೋ ಅಂಥೇಳಿ ತೋರಿಸಿ ಅಂತ ಹೇಳಿದ್ದೆ. ಇವತ್ತಿನವರೆಗೆ ಯಾರೂ ತೋರಿಸಿಲ್ಲ. ಇರಲಿ ಬಿಡಿ, ಆ ವಿಚಾರ ಬೇಡ. ಈಗ ಎಷ್ಟೋ ಕೊಟ್ರಂತೆ, ಲಕ್ಷ ಅಂತ ಒಬ್ಬರು ಅಂತಾರೆ, ಇನ್ನೊಬ್ಬರು ಲಕ್ಷದ ಜೊತೆಗೆ 10 ಗ್ರಾಮಿನ ಚಿನ್ನದ ಉಂಗುರ ಅಂತ ಹೇಳ್ತಾರೆ, ಇನ್ನೊಂದು ಇನ್ನೊಂದು ಅಂತಾರೆ, ಮತ್ತೊಂದು ಅಂತ ಹೇಳ್ತಾರೆ. ಅದು ರಾಜಕೀಯದೊಳಗೆ ಬರ್ತಾ ಇರುತ್ತೆ. ಅದು ಎಷ್ಟೋ ಕೊಟ್ಟಿದ್ದಾರೆ, ತೆಗೆದುಕೊಂಡಿದ್ದಾರೆ. ಕೊಟ್ಟವನಿಗೆ ಗೊತ್ತು, ಇಸ್ಕೊಂಡವ್ರಿಗೆ ಗೊತ್ತು, ನಮಗೇನು ಗೊತ್ತು. ಆದರೆ ಕೊಟ್ಟಂಥ ಸಂದರ್ಭದೊಳಗೆ ಒಂದು ಗ್ಯಾರಂಟಿ ಬೇಕಲ್ಲ ನನಗೆ ಓಟ್ ಹಾಕ್ತೀರಿ ಅಂತ. ಅವರ ಹತ್ರ ಒಂದು ಶನಿದೇವರ ಫೋಟೋವನ್ನು ಇಟ್ಟು ಅದ್ರ ಮೇಲೆ ಪ್ರಮಾಣ ಮಾಡಿಸ್ಕೊಂಡ್ರಂತೆ, ನಾನು ನಿಮಗೇ ಮತವನ್ನು ಹಾಕುತ್ತೇವೆ ಅಂತೇಳಿ ಶನಿದೇವರ ಮೇಲೆ ಪ್ರಮಾಣವನ್ನು ಮಾಡುತ್ತೇವೆ ಅಂತ. 103 ಜನ ಪ್ರಮಾಣ ಮಾಡಿದ್ದಾರೆ. ಬಂದ ಓಟುಗಳು ಎಷ್ಟು ಗೆದ್ದವರಿಗೆ, ಬಂದ ಓಟುಗಳು ಎಷ್ಟು ಸೋತವರಿಗೆ, ಅದು ನೀವು ಹೇಳಬೇಕು. ಎಷ್ಟು ಬಂದಿದೆ ಅಂತ ನಾನು ಆಮೇಲೆ ಹೇಳ್ತೀನಿ, ಪ್ರಶ್ನೆ ಬೇರೆ. ಅಂದರೆ ಏನಾಯ್ತು ಹಾಗಾದ್ರೆ? ಶನಿದೇವರ ಫೋಟೋದ ಮೇಲೆ ಆಣೆ ಮಾಡಿದರು ಶನಿದೇವರಿಗೆ ಹೆದರದವರು ಈ ಕೆಲ ನಿರ್ದೇಶಕರುಗಳು ಅಂತ ಅರ್ಥನ ಅನರ್ಥವೋ ನಂಗೆ ಗೊತ್ತಿಲ್ಲ. ಯಾರೋ ಹೆದರಿ ಸ್ವಾಮಿ ಒಳ್ಳೆ ಚೆನ್ನಾಗೈತಲ್ರಿ, ಎಲ್ಲ ರಾಹು ಕೇತು ಶನಿಗಳೆಲ್ಲವನ್ನು ಒಟ್ಟಿಗೆ ಇಟ್ಕೊಂಡಿರ್ತಕ್ಕಂಥವ್ರೆ ರಾಜಕೀಯ. ರಾಜಕೀಯ ಅಂದ್ರೆ ಏನ್ರಿ? ರಾ ಅಂದ್ರೆ ರಾವಣ, ಜ ಅಂದ್ರೆ ಜರಾಸಂಧ, ಕೀ ಅಂದರೆ ಕೀಚಕ, ಯಾ ಅಂದ್ರೆ ಯಮ, ಇವುಗಳ ಸಂಗಮವೇ ರಾಜಕೀಯ ಅಂತ ಯಾರೋ ಹೇಳಿದ್ರಂತೆ ಅಂತ ಮತ್ತೆ ನನಗೆ ಚುಚ್ಚಿದ್ರು. ಹಾಗಾಗಿ ಇರ್ಬೋದೇನೋ. ಅದಕ್ಕೆ ಶನಿದೇವರ ಮೇಲೆ ಪ್ರಮಾಣ ಮಾಡಿಬಿಟ್ರೆ ಏನೂ ಆಗಲ್ಲ, ರಾಜಕೀಯದೊಳಗೆ ಶನಿದೇವರಿಗಿಂತ ದೊಡ್ಡವರೇ ರಾಜಕಾರಣಿಗಳು ಅಂತ ಭಾವಿಸ್ಕೊಂಡು ಓಟನ್ನು ಹರಿದು ಹಂಚಿ ಹಾಕಿದ್ದಾರೆ. ಹಾಗಾಗಿ ಪ್ರಮಾಣಕ್ಕೆ ಪ್ರಮಾಣ ಆಣೆ ಪ್ರಮಾಣಕ್ಕೆ ಬೆಲೆ ಇಲ್ಲದಂತಾಯಿತು. 103 ಜನರ ಪಾಡು ಗೊತ್ತಿಲ್ಲ. ಆದರೆ ಇಬ್ಬರು ಮಾತ್ರ ಅತ್ಯಂತ ನಿಷ್ಠಾವಂತರಂತೆ. ಇಬ್ಬರು ಯಾಕೆ ಅಂತಂದರೆ ಇಬ್ಬರು ಕಡೆಗೂ ನಾನು ಓಟ್ ಹಾಕ್ತೀನಿ ಅಂತೇಳಿ ಎರಡು ಕಡೆಗೂ ತೆಗೆದುಕೊಂಡಿದ್ದರಿಂದ ಅನ್ಯಾಯ ಆಗಬಾರ್ದು ಅಂತ ಇಬ್ಬರಿಗೂ ಕೂಡ ಇಂಟು ಓಟ್ ಹಾಕಿದ್ರು ಅದು ಇನ್ವ್ಯಾಲಿಡ್ ಆಯಿತು. ಅವ್ರ ತೃಪ್ತಿ, ನಾನು ಯಾರಿಗೂ ಅನ್ಯಾಯ ಮಾಡಿಲ್ಲಪ್ಪ, ಇಬ್ಬರಿಗೂ ಓಟ್ ಹಾಕಿದ್ದೀನಿ ಅಂತ ಹೇಳಿ ಅಂತ. ಅವ್ರು ಶನಿದೇವ್ರ ಮೇಲೆ ಪ್ರಮಾಣ ಮಾಡಿದ್ದು ಓಕೆ ಆಯಿತು, ಯಾರ ಮೇಲೆ ಪ್ರಮಾಣ ಮಾಡಿದ್ದು ಓಕೆ ಆಯಿತು. ಇಬ್ಬರು ದುಡ್ಡು ಸ್ವಾಹ ಮಾಡಿದ್ರು, ಇಬ್ಬರಿಗೂ ಓಟ್ ಹಾಕಿದ್ರು. ಇದು ಹೇಗಿದೆ ನೋಡ್ರಿ ಕತೆ. 7 ಮತಗಳ ಅಂತರ ಬಹುದೊಡ್ಡದಲ್ಲ, ಆದರೆ ಗೆಲುವು ಗೆಲುವೇ. ಕೆ.ಎಂ. ಕೃಷ್ಣಯ್ಯನವರ ಗೆಲುವನ್ನು ಗೆಲುವು ಅಂತಲೇ ಅದರ ಅರ್ಥ, ಒಂದು ಓಟಲ್ಲಿ ಗೆದ್ದರೆ ಗೆದ್ದ ಹಾಗೇನೆ. ಆದರೆ ಕೆಲವೊಬ್ಬರು ಚರ್ಚೆ ಮಾಡ್ತಾ ಇರ್ತಕ್ಕಂಥದ್ದು, ಸೋಮಶೇಖರ್ ಅವರೇ ನೇರವಾಗಿ ಅಖಾಡಕ್ಕಿಳಿದು ಕೇವಲ 127 ಮತಗಳನ್ನು ಪಡೆದುಕೊಳ್ಳುವಲ್ಲಿ 103 ಜನರ ಆಣೆ ಪ್ರಮಾಣ ಮಾಡಿಸಿದ್ದು ಬರಲಿಲ್ಲ ಅಂತ ಹೇಳಿದ್ರೆ ಇದನ್ನು ಹೇಗೆ ಅರ್ಥೈಸಬೇಕು? ಸೋಮಶೇಖರ್ ಅವರ ಜೊತೆಯಲ್ಲಿದ್ದಂಥವರೇ ಅನೇಕರು ಚುನಾವಣೆ ಮುಗಿದು ಹೋಗುವ ಸಂದರ್ಭದೊಳಗೆ, ಅಂದರೆ ಚುನಾವಣೆ ಮುಗಿದಲ್ಲ, ಮತ ಎಣಿಕೆ ಮುಗಿದು ಆದ ಮೇಲೆ ಹನುಮಂತಯ್ಯನವರು ದೂರವಾಣಿ ಮಾಡಿದ್ರಂತೆ. ಅಣ್ಣ ಖಂಡಿತವಾಗಿ ನಿಮಗೆ ಓಟ್ ಹಾಕ್ಸಿದ್ದೇವಣ್ಣ, ಬೇಜಾರು ಮಾಡ್ಕೋಬೇಡ್ರಣ್ಣ ಅಂತ. ಬಿಡಪ್ಪ ಆಗಿದ್ದಾಯ್ತು, ಈಗ ಸೋತಿದೆ, ಅದನ್ನೇನು ತಲೆ ಕೆಡ್ಸ್ಕೊಳೋದು ಬೇಡ. ಇಲ್ಲಣ್ಣ ನಾನು ನಿಮ್ಮ ಪರವಾಗಿ ಇದ್ವಣ್ಣ, ಇವ್ರ ಜೊತೆಲಿ ಇದ್ದರು ನಿಮ್ಮ ಪರವಾಗಿ ಇದ್ವಣ್ಣ ಅಂತ ಹೇಳಿದ್ರಂತೆ. ಹೇಳ್ತಾರೆ, ಅದೇನು ದೊಡ್ಡ ವಿಚಾರ ಅಲ್ಲ ಅಣ್ಣ, ನಿಮ್ಮ ಪರವಾಗಿದ್ದೀವಿ ಅಂತ ಹೇಳ್ತಾರೆ. ಇಲ್ಲ ಅಣ್ಣ ನಾ ಇಲ್ಲ ಅಣ್ಣ ಮಾಡಿಲ್ಲ ಅಣ್ಣ ಅಂತ ಹೇಳ್ತಾರೆ. ಇವೆಲ್ಲ ಏನಾರು ಇದ್ಕೊಂಡು ಹೋಗಲಿ. ಒಂದು ಯೋಚನೆಯನ್ನು ಮಾಡಿ, ಸೋಮಶೇಖರ್ ಅವರು 24x7, Somashekar ಕ್ಷೇತ್ರದ ಅಭಿವೃದ್ಧಿಗೆ ನಿರಂತರವಾಗಿರ್ತಕ್ಕಂಥ ಹೋರಾಟ, ಸರ್ಕಾರದ ಅಗತ್ಯತೆಗಳಿಲ್ಲ ಅಂತೇಳಿ ಯಾವುದೇ ಸರ್ಕಾರ ಇರಲಿ ಏನಿಲ್ಲ, ನನ್ನ ಕ್ಷೇತ್ರ ಅಭಿವೃದ್ಧಿ ಆಗಬೇಕು, ನನ್ನ ಪಂಚಾಯಿತಿ ಅಭಿವೃದ್ಧಿ ಆಗಬೇಕು, ನನ್ನ ಹಳ್ಳಿ ಅಭಿವೃದ್ಧಿ ಆಗಬೇಕು, ಇದೇ ಚಿಂತನೆಯೊಳಗೆ ಮಾಡ್ತಾ ಇರ್ತಕ್ಕಂಥ ಸೋಮಶೇಖರ್ ಅವರೇ ನೀವು ಕೂಡ ಪಾಠ ಕಲಿಬೇಕಾ ಅಂತ ಹಲವರು ಹೇಳ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ, ನೀವು ಬಹಳ ಬೇಗ ನಂಬಿಬಿಡ್ತೀರಿ ಅನೇಕರನ್ನು, ನಂಬಿದವರನ್ನು ಅನೇಕ ಬಾರಿ ದೂರ ಇಟ್ಟುಬಿಡ್ತೀರಿ ಒಂದು. ಇನ್ನೊಂದು, ನಿಮ್ಮನ್ನು ಚೆನ್ನಾಗಿ ಬೈತಾ ಇರ್ತಾರೆ, ಅನ್ನಬಾರದ ಭಾಷೆಯಲ್ಲಿ ಅಂತ ಇರ್ತಾರೆ, ಬೈಯಬಾರದ ಭಾಷೆಯಲ್ಲಿ ಬೈತಾ ಇರ್ತಾರೆ. ಅವರೆಲ್ಲರಿಗೂ ಒಂದಲ್ಲ ಒಂದು ಸ್ಥಾನಮಾನವನ್ನು ಕೊಟ್ಟು ಪಕ್ಕದಲ್ಲಿ ಕುಳ್ಳಿರಿಸ್ಕೊಡ್ತೀರಿ. ನಿಷ್ಠಾವಂತವಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದಂಥವ್ರನ್ನ ಅವ್ರಿಗೆ ಯಾವುದೇ ಸಹಾಯ ಮಾಡದೆ ದೂರ ಇಟ್ಟು ಬಿಡ್ತೀರಿ. ಅವರಿಗೆ ಕಿಂಚಿತ್ತು ನಿಮ್ಮಿಂದ ಸಹಾಯವಾಗಿಲ್ಲ, ವಾಗುವುದಿಲ್ಲ. ಯಾಕೆ? ಮೋಸ ಮಾಡುವವರನ್ನೇ ನೀವು ನಂಬುವುದಾದರೆ ನಿಮಗೂ ಇದೊಂದು ಪಾಠವಾಗಬೇಕಲ್ವಾ? ಜುಜುಬಿ 127 ಮತಗಳಲ್ಲಿ 103 ಜನರ ಆಣೆ ಪ್ರಮಾಣವೂ ಯಶಸ್ವಿಯಾಗಲಿಲ್ಲ ಅಂತ ಹೇಳಿದ್ರೆ 2028ಕ್ಕೆ ನೀವು ಯಾರನ್ನ ನಂಬಿ ನೀವು ಅಖಾಡಕ್ಕೆ ಇಳಿತೀರಿ ಅಂತ ಹಲವರು ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಮೋಸ ಮಾಡುವವರನ್ನೇ ಹೆಗಲಿಗೆ ಬಗಲಿಗೆ ಕಟ್ಟಿಕೊಂಡು ಹೋಗುವುದಾದರೆ, ಮೋಸ ಮಾಡುವವರನ್ನೇ ಹೆಗಲಿಗೆ ಬಗಲಿಗೆ ಕಟ್ಟಿಕೊಂಡು ಹೋಗುವುದಾದರೆ ನ್ಯಾಯ, ನೀತಿ, ಧರ್ಮ ಅಂತ ಕೆಲಸ ಮಾಡುವವರ ಪಾಡೇನು? ಅಂಥವರಿಗೆ ನಿಮ್ಮಿಂದ ಯಾವ ಸಹಕಾರ ಸಿಗ್ತಾ ಇದೆ? ನೀವು ಕೂಡ ಒಮ್ಮೆ ಇದರಿಂದ ಪಾಠ ಕಲೀಲೇಬೇಕು. ಒಮ್ಮೆ ನೀವು ಸಿಂಹಾವಲೋಕನ ಮಾಡಿಕೊಳ್ಳಲೇಬೇಕು. ಒಮ್ಮೆ ನೀವು ಆತ್ಮಾವಲೋಕನ ಮಾಡಿಕೊಳ್ಳಲೇಬೇಕು. ನಾವು ಮೀಡಿಯಾದಲ್ಲಿ ನಿಮಗೆ ಲೋಗೋ ಹಿಡಿದಾಗ ನೀವೇನು ಬೇಕಾದ್ರೂ ಹೇಳಿ, ಸಾರ್ವಜನಿಕ ಸಮಾರಂಭದಲ್ಲಿ ಏನು ಬೇಕಾದ್ರೂ ಭಾಷಣವನ್ನು ಮಾಡಿ, ಯಾರ ಮೇಲೆ ಬೇಕಾದ್ರೂ ಆರೋಪ ಪ್ರತ್ಯಾರೋಪವನ್ನು ಮಾಡಿ. ಒಮ್ಮೆ ನೀವೊಬ್ಬರೇ ಕುಳಿತು ಯೋಚನೆಯನ್ನು ಮಾಡಿದಾಗ ಯಶವಂತಪುರ ಕ್ಷೇತ್ರದ ಮತದಾರನ ಒಂದು ಕಡೆ ಪಕ್ಕಕ್ಕಿಡಿ, ನಾಯಕರುಗಳು ಅನಿಸ್ಕೊಂಡಂಥವ್ರು, ಮುಖಂಡರು ಅನಿಸ್ಕೊಂಡಂಥವ್ರು, ಜಾತೀಯ ನಾಯಕರು ಅನ್ಸ್ಕೊಂಡಂಥವ್ರು ಈ ಚುನಾವಣೆಯಲ್ಲಿ ಮಾಡಿದ್ದೇನು? ಚುನಾವಣೆ ಆದ ನಂತರ ಈ ಹಿಂದೆ ಅಂದರೆ ನಿನ್ನೆ ಚುನಾವಣೆ ಮುಗಿದ ಮೇಲೆ ರಾತ್ರಿ ಅಲ್ಲಲ್ಲೇ ಸಭೆಯನ್ನು ಸೇರಿ ನಿಮ್ಮ ಬಗ್ಗೆ ಚರ್ಚೆಯನ್ನು ಮಾಡಿ ಏನು ತೀರ್ಮಾನ ತೆಗೆದುಕೊಂಡಿರಬಹುದು? ಇದನ್ನು ನೀವೊಮ್ಮೆ ಯೋಚನೆ ಮಾಡ್ತೀರಿ. ನೀವು ಒಂದು ರೀತಿ ಒಳಗೆ ಹೇಗೆ ಭಾರತೀಯ ಜನತಾ ಪಕ್ಷದೊಳಗೆ ಅಮಿತ್ ಶಾ ರಾಜಕೀಯ ಚಾಣಾಕ್ಷ ಅಂತ ಗುರುತಿಸ್ತಾರೆ, ಯಶವಂತಪುರ ಕ್ಷೇತ್ರದಲ್ಲಿ ನೀವೊಬ್ಬ ರಾಜಕೀಯ ಚಾಣಾಕ್ಷವೇ, ಅದರಲ್ಲಿ ಎರಡನೇ ಮಾತಿಲ್ಲ. ನೀವು ಯಾವ ಪಕ್ಷದಲ್ಲಿರಿ, ಯಾವ ವ್ಯಕ್ತಿಯಾಗಿರಿ, ಯಾವುದರಿಂದ ಸ್ಪರ್ಧೆಯನ್ನು ಮಾಡಿ, ನಿಮ್ಮ ಚಾಣಾಕ್ಷತನದ ಮುಂದೆ ಯಾವ ರಾಜಕಾರಣಿಗಳು ತಲೆ ಎತ್ತಲಾಗುವುದಿಲ್ಲ, ತಲೆ ಬಗ್ಗಿಸಲಾಗುವುದಿಲ್ಲ, ಅದೊಂದು ಸತ್ಯ. ಆದರೆ ನಿಮಗೂ ಇದು ಒಂದು ಪಾಠವಾಗಿದೆ ಈ ಡೈರಿಯ ಚುನಾವಣೆ. ಹಾಲು ಬೆಳ್ಳಗಿದೆಯೇ ವಿನಃ ಬೆಳ್ಳಗಿರುವುದೆಲ್ಲವೂ ಹಾಲಲ್ಲ ಅನ್ನುವಂಥದ್ದು ಎಸ್ ಟಿ ಸೋಮಶೇಖರ್ಗೆ ಪಾಠವಾಗಿದೆ ಇದು. ಅವರು 2028ಕ್ಕೆ ಇದನ್ನು ಬುನಾದಿ ಮಾಡಿಕೊಳ್ಳಬೇಕು. ಇಲ್ಲದೇ ಹೋದರೆ ಜೊತೆಯಲ್ಲಿರುವವರೇ, ಹೆಗಲಿಗೆ ಬಗಲಿಗೆ ಕಟ್ಟಿಕೊಂಡವರೇ ಏನು ಬೇಕಾದರೂ ಮಾಡಬಹುದು. ಅದ್ಯಾವುದೋ ದೇವರನ್ನು ಬೆನ್ನಿ ಕಟ್ಟಿಕೊಂಡಂತೆ ಅಂತ ಹೇಳ್ತಾರೆ. ಆ ಪರಿಸ್ಥಿತಿ ಆಗಬಾರದು ಎನ್ನುವುದಾದರೆ ನೀವು ಒಂದಷ್ಟು ಜನರನ್ನು ಹತ್ತಿರ ಇಟ್ಕೋತಿರೋ, ದೂರ ಇಡ್ತಿರೋ, ಪಕ್ಕಕ್ಕೆ ಇಟ್ಕೋತಿರೋ, ಎಲ್ಲಿಟ್ಕೋತಿರೋ ಗೊತ್ತಿಲ್ಲ. ಎಚ್ಚರಿಕೆಯಿಂದ 2028ಕ್ಕೆ ನೀವು ತಯಾರಾಗಬೇಕಾಗಿದೆ.
ಹೊಸ ಪಡೆಯನ್ನು ಬೆಳೆಸಬೇಕು ನೀವು. ಅದರಲ್ಲೂ ಯುವ ಪಡೆಯನ್ನು ಬೆಳೆಸಿ. ಯುವ ಪಡೆ ಅಂದಾಕ್ಷಣ ಎರಡೆರಡು ದೋಣಿಯಲ್ಲಿ ಕಾಲಿಟ್ಟು ಯಾರ್ಯಾರ್ದೋ ಮನೆ ಬಾಗಿಲು ತಟ್ಟುವ ಯುವ ಪಡೆಯಾಗಬಾರದು. ನೀವು ಮಾಡಿದ ಕಾರ್ಯವನ್ನು, ನೀವು ಮಾಡಿದ ಚಟುವಟಿಕೆಯನ್ನು ಮನೆ ಮನೆಗೆ ಯುವಕರಿಗೆ ತಲುಪಿಸಿ ಅವರಿಂದ ಶಭಾಷ್ ಅನ್ನಿಸಿಕೊಳ್ಳುವಂಥ ಒಂದು ತಂಡವನ್ನು ನೀವು ರೆಡಿ ಮಾಡಿ, ಹೊಸ ಪಡೆಯನ್ನು ರೆಡಿ ಮಾಡಿ. ನಿಮ್ಮಿಂದ ಸಹಾಯ ಪಡೆದ ಹಳೆಯ ಪಡೆಗಳು ಈಗಾಗಲೇ ನಿಮ್ಮ ಬಗ್ಗೆ ಇಲ್ಲ ಸಲ್ಲದನ್ನು ಅಗತ್ಯಕ್ಕೆ ತಕ್ಕಂತೆ, ಅವಶ್ಯಕತೆಗೆ ತಕ್ಕಂತೆ, ಸಿಕ್ಕಾಗ ಸಿಗದಿದ್ದಾಗ, ಸಿಕ್ಕ ಕಡೆ ಏನು ಬೇಕೋ ಅದನ್ನು ಮಾತನಾಡುವರಿರುವಾಗ ನೀವು ಒಂದಷ್ಟು ರಾಜಕೀಯ ಚಾಣಾಕ್ಷರಾಗಿದ್ದೀರಿ. ಈ ಡೈರಿ ಚುನಾವಣೆಯನ್ನೇ ಬುನಾದಿಯಾಗಿಸಿಕೊಂಡು, ಡೈರಿ ಚುನಾವಣೆಯನ್ನೇ ಅಡಿಗಲ್ಲನ್ನಾಗಿಸಿಕೊಂಡು 2028ಕ್ಕೆ ಹೊಸ ಪಡೆಯನ್ನು ರಚನೆಯನ್ನು ಮಾಡಿಕೊಂಡು ನಿಮ್ಮ ಜೊತೆಗೆ ತೆಗೆದುಕೊಂಡು ಹೋದರೆ ಒಂದಷ್ಟು ಅನುಕೂಲವಾದೀತು. ಇಲ್ಲದೇ ಹೋದರೆ ಹೆಗಲಿಗೆ ಬಗಲಿಗೆ ಕಟ್ಟಿಕೊಂಡಂಥವರು ನಿಮ್ಮನ್ನೂ ಕೂಡ ದೂರ ಸರಿಸದೆ ಇರರು ಅನ್ನುವಂಥದ್ದನ್ನು ಆಲೋಚನೆಯನ್ನು ಮಾಡಿ ಅಂತ ಹೇಳ್ತಾ, ಕೃಷ್ಣಯ್ಯನವರ ಗೆಲುವು ಒಂದು ಹಂತದೊಳಗೆ ಸೋಮಶೇಖರ್ ಅವರ ಸ್ವಲ್ಪ ಭಾಗವನ್ನು ಬಲಪಡಿಸಿದೆ. ಸೋಮಶೇಖರ್ ಅವರು ಏನೇ ಕೈ ಹಾಕಿದರೂ ಅದರಲ್ಲಿ ಯಶಸ್ಸನ್ನು ಕಾಣ್ತಾರೆ. ಅದು 7 ಮತ, 1 ಮತ, ಅರ್ಧ ಮತ, ಕಾಲು ಮತ, ಮುಕ್ಕಾಲು ಮತ ಬಿಟ್ಟಾಕಿ ಗೆದ್ದಿದ್ದೀರಿ, ಗೆಲ್ಲಿಸಿಕೊಂಡಿದ್ದೀರಿ. ಅಂತಹ ಹಳೆಯ ಹುಲಿ ಡಿ ಹನುಮಂತಯ್ಯನವರನ್ನು ಸೋಲಿಸಿರುವಂಥದ್ದೇನು ಕಡಿಮೆ ಮಾತಲ್ಲ. ಆದರೆ ಕಡಿಮೆಯ ಮಾತೇ, 7 ಮತಗಳ ಅಂತರವಲ್ಲ. ಅದೊಂದು ಭಾಗಕ್ಕಿಟ್ಟರೆ ಕೃಷ್ಣಯ್ಯನವರ ಗೆಲುವು ಎಸ್ ಟಿ ಸೋಮಶೇಖರ್ ಅವರ ಗೆಲುವು ಕೂಡ. ಕೃಷ್ಣಯ್ಯನವರು ಅನೇಕ ಬಾರಿ ಹೇಳ್ತಿದ್ದಾರೆ ಎಸ್ ಟಿ ಸೋಮಶೇಖರ್ ಅವರೇ ಅಭ್ಯರ್ಥಿ ಇದ್ದ ಹಾಗೆ ಅಂತ ನಮ್ಮಲ್ಲೂ ಹೇಳಿದ್ದಾರೆ, ಅನೇಕ ಕಡೆ ಹೇಳಿದ್ದಾರೆ. ಹಾಗಾಗಿ ನೀವೇ ಅಖಾಡದಲ್ಲಿ ನಿಂತು ಪ್ರಚಾರವನ್ನು ಮಾಡಿದಾಗ ಕನಿಷ್ಠ ಒಂದು 25-30 ಮತಗಳ ಅಂತರವಾಗಬೇಕಾಗಿತ್ತು. 7 ಮತಗಳ ಅಂತರ. ಇದನ್ನು ಆಲೋಚನೆಯನ್ನು ಮಾಡಿ, ಇದನ್ನು ತಳಹದಿಯನ್ನಾಗಿಸಿಕೊಂಡು, ಬುನಾದಿಯನ್ನಾಗಿಸಿಕೊಂಡು ಮುಂದಿನ ರಾಜಕೀಯದ ಚಿಂತನೆಯನ್ನು ಮಾಡಬೇಕು ಅನ್ನೋ ದೃಷ್ಟಿಕೋನದಿಂದ ಡೈರಿ ಚುನಾವಣೆಯ ಸುತ್ತ ಒಂದು ಗಿರಿಕಿ ಹೊಡೆದಾಗ ಗೆಲುವ ಅಥವಾ ಪಾಠವ ಅನ್ನುವಂಥದ್ದನ್ನು ಜನ ಹೇಳಿದ್ದನ್ನು ನಿಮಗೆ ಹೇಳ್ತಾ ಇದ್ದೇನೆ. ಯಾಕೆ ಅಂತಂದರೆ ಅನೇಕರಲ್ಲಿ ಒಂದು ವಿಶ್ವಾಸ ಇದೆ, suddi mrudanga news ಇವತ್ತಿನವರೆಗೆ ಯಾವುದೇ ಸುಳ್ಳನ್ನು ಹೇಳುವುದಿಲ್ಲ, ಸತ್ಯದ ಪರವಾಗಿರುವ ವರದಿಯನ್ನು ಮಾಡ್ತಾರೆ, ಪಕ್ಷವನ್ನು ನೋಡಿಲ್ಲ, ಜಾತಿಯನ್ನು ನೋಡುವುದಿಲ್ಲ ಅಂತೇಳಿ ಅಂತ. ಹಾಗಾಗಿ ನಾನು ಈ ಮಾತನ್ನು ಅವರು ಹೇಳಿದ್ದನ್ನು ನಿಮ್ಮ ಗಮನಕ್ಕೆ ನೇರವಾಗಿ ಹೇಳಿದ್ದೀನಿಯೇ ವಿನಃ ನಾನು ಯಾವ ನನ್ನ ಅನಿಸಿಕೆಗಳನ್ನು ಸೇರಿಸಿಕೊಂಡು ನನ್ನ ಮಸಾಲೆಯನ್ನು ನಿಮಗೆ ಸೇರಿಸಿ ನಾನು ಇದನ್ನು ಹೇಳ್ತಾ ಇಲ್ಲ. ನಿಜಕ್ಕೂ ಇದು ಪಾಠವೇ, ನೀವು ಅರ್ಥ ಮಾಡಿಕೊಳ್ಳಬೇಕು. ಜೊತೆಗೆ ನಿನ್ನೆ ಚುನಾವಣೆಯ ಫಲಿತಾಂಶದ ನಂತರ 1-2 ಕಡೆಗಳಲ್ಲಿ ನಡೆದಂತಹ ಗೌಪ್ಯ ಸಭೆಗಳ ವಿವರ ನಿಮಗೆ ಈಗಾಗಲೇ ಬಂದಿರುತ್ತೆ.
ಗೌಪ್ಯ ಸಭೆಯ ವಿವರವೇನು ವಿಡಿಯೋ ಸಹಿತ ನಿಮಗೆ ಬಂದಿರಬಹುದು, ಯಾರ್ಯಾರು ಏನೇನು ಮಾತನಾಡಿರಬಹುದು, ಯಾವ್ಯಾವ ಜಾತಿಯ ಬಗ್ಗೆ ಮಾತನಾಡಿರಬಹುದು ಅನ್ನೋದು ಈಗಾಗಲೇ ನಿಮಗೆ ವಿಡಿಯೋ ಸಹಿತವಾಗಿ ಬಂದಿರುತ್ತೆ. ಒಂದು ರೀತಿ ಒಳಗೆ ಸ್ಟೇಟ್ ಇಂಟೆಲಿಜೆನ್ಸಿ ಎಲ್ಲರ ಒಂದು ಕಡೆ ಫೇಲ್ ಆಗ್ಬೋದು. ಈ ಸೋಮಶೇಖರ್ ಇಂಟೆಲಿಜೆನ್ಸಿ ಯಶವಂತಪುರ ಕ್ಷೇತ್ರದಲ್ಲಿ ಫೇಲ್ಯೂರ್ ಆಗಕ್ಕೆ ಸಾಧ್ಯತೆ ಇಲ್ಲ. ಅಂತಹ ಇಂಟೆಲಿಜೆನ್ಸಿ ಸೋಮಶೇಖರ್ ಇದೆ ಅನ್ನುವಂಥ ಮಾಹಿತಿ ನಮಗೂ ಗೊತ್ತಿದೆ. ಹಾಗಾಗಿ ನಿಮಗೆ 100 ಮಾಹಿತಿ ಬಂದಿರಲಿ, ನನ್ನ ಬಳಿ ಬಂದ ಮಾಹಿತಿಯನ್ನು ನೇರವಾಗಿ ನಿಮಗೆ ಹೇಳ್ತಾ ಇದ್ದೇವೆ. ಹಾಗಾಗಿ ಗೆಲುವಾದರೂ ಕೂಡ ಇದು ಪಾಠವೇ ಎನ್ನುವಂಥದ್ದು. ಯಾರನ್ನು ನಂಬೋದು, ನಂಬಿದ್ರೆ ಕೈ ಕೊಟ್ರ, ನಂಬುದವರೇ ಕೈ ಕೊಟ್ರ ಅನ್ನುವಂಥದ್ದು. ಶನಿದೇವರ ಫೋಟೋದ ಮೇಲೆ ಆಣೆ ಮಾಡಿದರೂ ಭಯವಿಲ್ಲದ ರಾಜಕಾರಣಿಗಳು ಇರುವಾಗ 2028ರ ಚುನಾವಣೆಯಲ್ಲಿ ಯಾವುದರ ಮೇಲೆ ಕೈ ಇಟ್ಟು ಪ್ರಮಾಣ ಮಾಡಿದರೂ ಏನಾಗುತ್ತೋ ಗೊತ್ತಿಲ್ಲ. ನೀವು ಎಚ್ಚರಿಕೆಯ ಹೆಜ್ಜೆಯನ್ನು ಇಡ್ತೀರಿ ಅನ್ನುವಂಥದ್ದು ನಮಗೆ ಗೊತ್ತಿದೆ. ನೀವು ಚಾಣಾಕ್ಷರು ಅಂತ ಗೊತ್ತಿದೆ. ನಿಮ್ಮ ಇಂಟೆಲಿಜೆನ್ಸಿ ಸೂಪರ್ ಆಗಿದೆ. ಇದನ್ನು ಸ್ವಲ್ಪ ಅವರಿವರನ್ನು ಹೆಗಲು ಬಗಲುವರನ್ನ ದೂರ ದೂರ ಇಟ್ಟು ನಿಮ್ಮದೇ ಆದಂಥ ಒಂದು STS ಪಡೆಯನ್ನು ಕಟ್ಟಿ ಮುನ್ನುಗ್ತೀರಾ, ಮುನ್ನುಗ್ಗಬಹುದಾ ಅನ್ನುವಂಥದ್ದನ್ನು ಅನೇಕರು ಆಶಯವನ್ನು ವ್ಯಕ್ತಪಡಿಸೋದು ನಿಮ್ಮ ಗಮನಕ್ಕೆ ತರ್ತಾ ಮತ್ತೆ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾರೆ. ನಮಸ್ಕಾರ.